Hi friends, welcome to my YouTube channel. So ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ಸೈನ್ಸ್ ಬಿಹೈಂಡ್ the egg. ಅಂದರೆ ನಿಮಗೆ ಗೊತ್ತಿರ್ಬೋದು, ಮೊಟ್ಟೆಯಿಂದ ನೀವು ಬೇಯಿಸಿದಾಗ ಅದು ಯಾಕೆ ಗಟ್ಟಿಯಾಗುತ್ತೆ, ಇಲ್ಲ ಆಮ್ಲೆಟ್ ಹಾಕಿದಾಗ ಅದು ಲಿಕ್ವಿಡ್ ಅಂತ ಇರೋ ಪದಾರ್ಥ, ಅಂದರೆ ದ್ರವ ರೂಪದಲ್ಲಿರುವಂಥದ್ದು, ಮೇ ಬಿ ಸಾಲಿಡು ಅಲ್ಲ ಲಿಕ್ವಿಡು ಅಲ್ಲ, ಸೆಮಿ ಸಾಲಿಡ್ ಅಂತಾರೆ. ಆ ಶೆಲ್ ಒಳಗಡೆ ಇದ್ದಾಗ, ಅಂದರೆ plasma, fourth state of matter. So plasma ಸ್ಟೇಜಲ್ಲಿರುವಂಥ product ಹೇಗೆ ಸಾಲಿಡ್ ಆಗುತ್ತೆ? ಸೊ ಬನ್ನಿ, ನಾನು ನಿಮಗೆ ಸೈನ್ಸ್ ಅಂದರೆ ಫುಡ್ ಸೈನ್ಸ್ ಏನಿದೆ ಆ ಮೊಟ್ಟೆಯಲ್ಲಿ ಅದನ್ನು ಹೇಳ್ತೀನಿ. ಸೊ ಇಲ್ಲಿ ಬೇಸಿಕ್ಕಾಗಿ ಅರ್ಥ ಮಾಡ್ಕೊಬೇಕು, ಮೊಟ್ಟೆ ಅಂದ್ರೇ ಪ್ರೋಟೀನ್. ಸೊ ಮೊಟ್ಟೆಯಲ್ಲಿ ಮೇಯ್ನಾಗಿ ಏನಿರುತ್ತೆ ಅಂದರೆ ಪ್ರೋಟೀನ್ಸ್ ಇರುತ್ತೆ. ಅದರಲ್ಲೂ ಆಲ್ಬುಮಿನ್ ಅನ್ನುವಂಥ ಒಂದು ಪ್ರೋಟೀನು ಯಥೇಚ್ಛವಾಗಿ ಇರೋದ್ರಿಂದ ಅದೇನು ಮಾಡುತ್ತೆ ಅಂದರೆ ಬೇರೆ ಎಲ್ಲ ಪ್ರೋಟೀನ್ಸ್ ಜೊತೆ ಸೇರಿ ಬಾಂಡ್ ಆಗುತ್ತೆ, ಅಂದರೆ ಒಗ್ಗೂಡುತ್ತೆ ಅದನ್ನು ಒಡೆದು ಹಾಕಿದಾಗ. ಸೊ ಅಲ್ಲೇನಾಗುತ್ತೆ, ಆಕ್ಸಿಜನ್ ಟ್ರ್ಯಾಪ್ ಆಗುತ್ತೆ. ಅದು ಟ್ರ್ಯಾಪ್ ಆದಾಗ ಏನಾಗುತ್ತೆ, ಒಂದು ಲೈಟ್ ಪದರೆ ಥರ ಕ್ರಿಯೇಟ್ ಆಗುತ್ತೆ, ಅಂದರೆ ಲೈಟ್ ಟೆಕ್ಸ್ಚರ್ ಫಾರ್ಮ್ ಆಗುತ್ತೆ. ಸೊ ಆಮ್ಲೆಟ್ ಬೇಯ್ತಾ ಬೇಯ್ತಾ ಏನಾಗುತ್ತೆ, ಪ್ರೋಟೀನ್ ಗಟ್ಟಿ ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ಬಿಸಿ ಆಗುತ್ತೆ. ಸೊ ಬಿಸಿಯಿಂದ ಅದು ಗಟ್ಟಿಯಾದಾಗ ಏನಾಗುತ್ತೆ, ಒಂದು ಮಿಕ್ಸ್ಚರ್ ಲಿಕ್ವಿಡಿಂದ ಸಾಲಿಡ್ಗೆ ಚೇಂಜ್ ಆಗುತ್ತೆ. ಸೊ ಇಲ್ಲೇನರ್ಥ ಅಂದರೆ the fats ಏನಿರುತ್ತೆ ಮೊಟ್ಟೆಯಲ್ಲಿ ಅದು ಕೂಡ ಆಮ್ಲೆಟ್ನ ಸಾಫ್ಟ್ ಆ್ಯಂಡ್ ಟೆಂಡರ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೊಂಚೂರು ಸಾಲ್ಟು, ಸ್ಪೈಸು, ಫ್ಲೇವರ್ ಹಾಕಿದಾಗ ರುಚಿ ಜಾಸ್ತಿ ಮಾಡುತ್ತೆ. ಸೊ ಸಿಂಪಲಾಗಿ ಹೇಳಬೇಕು ಅಂದರೆ, ಯಾಕೆ ಮೊಟ್ಟೆ ಆಮ್ಲೆಟ್ ನೀವು ಒಡೆದಾಗ ಆಮ್ಲೆಟ್ ಆಗಿ ಬೆಂದಾಗ ಸಾಲಿಡ್ ಆಗುತ್ತೆ ಅಂದರೆ because of the fat and protein content. Protein ಅಂದರೆ ಆಲ್ಬುಮಿನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಫ್ಯಾಟ್ ಅಂದರೆ ನೀವು ಅನ್ಕೋಬೋದು ಗುಡ್ ಫ್ಯಾಟ ಬ್ಯಾಡ್ ಫ್ಯಾಟ್ ಅಂತ, ಬಟ್ ಯೂಶ್ವಲಿ ಮೊಟ್ಟೆಯಲ್ಲಿ ಗುಡ್ ಫ್ಯಾಟ್ ಇರುತ್ತೆ. ಸೊ ಎಲ್ಲರೂ ಅರ್ಥ ಆಗಿದೆ ಅನ್ಕೋತೀನಿ ಸೈನ್ಸ್ ಬಿಹೈಂಡ್ the egg. ನಿಮ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಬೇಕು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.